ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ವ್ಯಕ್ತಿಯ ಜಾತಕ horoscope ಪ್ರೆಡಿಕ್ಷನ್ಗೆ ತೊಗೊಬಂದಿದ್ದೀನಿ. ಇವರ ಜಾತಕದಲ್ಲಿ ಇದು ಒಂದು ಹೆಣ್ಣಿನ ಜಾತಕ, ಸ್ತ್ರೀ ಜಾತಕ. ಸೊ ಇದರಲ್ಲಿ ಯಾವ ರೀತಿ ಒಂದು ದೋಷಗಳಿದೆ, ಯಾವ ರೀತಿ ಒಂದು ಯೋಗಗಳಿದೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ನಾನು ಈ ಜಾತಕ ಕಂಪ್ಲೀಟಾಗಿ ರೆಫರ್ ಮಾಡಿದಾಗ ನನಗೆ ಸಿಕ್ಕಿರ್ತಕ್ಕಂಥ ಒಂದು ಮಾಹಿತಿ ಏನಂದರೆ, ಇಲ್ಲಿ ದಾಂಪತ್ಯ ದೋಷ ಸ್ವಲ್ಪ ಕಾಡ್ತಾ ಇರ್ತಕ್ಕಂಥದ್ದು, ದಾಂಪತ್ಯ ದೋಷ ತುಂಬ ಇಲ್ಲಿ ತೀವ್ರವಾಗಿ ಕಾಡ್ತಾ ಇರ್ತಕ್ಕಂಥದ್ದು. ಇದನ್ನು ತಿಳಿಸ್ಕೊಡ್ತೀನಿ, ಯಾವ ರೀತಿ ಒಂದು ಜಾತಕದಲ್ಲಿ ಬಂದಿದೆ ಅಂತ ತಿಳಿಸ್ಕೊಡ್ತೀನಿ. ಇವತ್ತು ಮತ್ತೆ ನವಾಂಶ kundali ಸಹ ತಗೊಂಡಿದ್ದೀನಿ. ನೋಡಿ, ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು, ಆ ಒಂದು ಸ್ತ್ರೀ ಹುಟ್ಟಿರ್ತಕ್ಕಂಥದ್ದು ಉತ್ತರಾಷಾಢ ನಕ್ಷತ್ರ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು, ಮಕರ ರಾಶಿ. ಲಗ್ನ ಬಂದು ಕನ್ಯಾ ಲಗ್ನ. ನವಾಂಶದಲ್ಲಿ ಲಗ್ನ ಬಂದು ಕಟಕ ಲಗ್ನ ಬರುತ್ತೆ. ಲಗ್ನಾಧಿಪತಿ ಚಂದ್ರ ಇಲ್ಲಿ ಅಷ್ಟಮದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು ಮಾಂದಿ ಜೊತೆ. ಇದು ಚಂದ್ರ ಮಾಂದಿ ನವಾಂಶದಲ್ಲಿ ದುಸ್ಥಾನದಲ್ಲಿರ್ತಕ್ಕಂಥದ್ದು ಸ್ವಲ್ಪ ದೋಷಕಾರಿ. ಇದು ಮಾನಸಿಕವಾಗಿ ಹಿಂಸೆ ಆಗ್ತದೆ. ಯಾಕೆಂದ್ರೆ ಇಲ್ಲಿ 12ನೇ ಮನೆಯಲ್ಲಿ ಮಾಂದಿ ಇರತಕ್ಕಂಥದ್ದು, ದುಸ್ಥಾನದಲ್ಲಿ ಜೊತೆಲೆ ಕೇತು ಜೊತೆ, ಇಲ್ಲಿ ಮಾಂದಿ ಚಂದ್ರನ ಜೊತೆ ಇರ್ತಕ್ಕಂಥದ್ದು ಸಹ ಇಲ್ಲಿ ದೋಷ ಆಗ್ತದೆ. ಈ ಜಾತಕದಲ್ಲಿ ಭಾವಕುಂಡಲಿ ಮತ್ತೆ ನವಾಂಶಕ್ಕೆ ಎರಡು ನಾವು ಕಂಪೇರ್ ಮಾಡಿದಾಗ ರವಿಗ್ರಹ ಜಾತಕದಲ್ಲಿ ರವಿಗ್ರಹ ವರ್ಗೋತ್ತಮ ಆಗಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಭಾವಕುಂಡಲಿಯಲ್ಲಿ ರವಿ 7ನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ನವಾಂಶದಲ್ಲಿ 9ನೇ ಮನೆಯಲ್ಲಿ ಮೀನರಾಶಿಯಲ್ಲಿ ಇರ್ತಕ್ಕಂಥದ್ದು. ಎರಡು ಮನೆಗಳಲ್ಲೂ ಎರಡು ಕುಂಡಲಿಯಲ್ಲೂ ಸಹ ಮೀನರಾಶಿ ಇರೋದ್ರಿಂದ ರವಿ ಇಲ್ಲಿ ವರ್ಗೋತ್ತಮ ಆಗಿದೆ. ರವಿಗ್ರಹ ಮಾತ್ರ ಇಲ್ಲಿ ವರ್ಗೋತ್ತಮ ಆಗಿರ್ತಕ್ಕಂಥದ್ದು. ಸೊ ಇನ್ನು ಭಾವಕುಂಡಲಿ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಇವರು ಹುಟ್ಟಿರ್ತಕ್ಕಂಥದ್ದು ಲಗ್ನ ಬಂದು ಕನ್ಯಾ ಲಗ್ನ. ಕನ್ಯಾ ಲಗ್ನ 21 ಡಿಗ್ರಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಕನ್ಯಾ ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧ ಇಲ್ಲಿ 7ನೇ ಮನೆ ಸಪ್ತಮದಲ್ಲಿ ಬಂದು ನೀಚ ಆಗಿದ್ದಾನೆ. 7ನೇ ಮನೆ ಮೀನರಾಶಿ, 7ನೇ ಮನೆ ಬುಧನಿಗೆ ಮೀನರಾಶಿ ನೀಚ ರಾಶಿ. ಸೊ ಅಲ್ಲಿ ನೀಚ ಆಗಿರ್ತಕ್ಕಂಥದ್ದು ಬುಧ 16 ಡಿಗ್ರಿಯಲ್ಲಿ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ನೀಚ ಆಗಿರ್ತಕ್ಕಂಥದ್ದು. ನಂತರ ಆ ಬುಧನ ಜೊತೆ ರವಿ ಸಹ ಇದ್ದಾನೆ, ಅದು ಬುಧಾದಿತ್ಯ ಯೋಗ ಆಗ್ತದೆ. ಆದರೆ ಆ 7ನೇ ಮನೆಗೆ ಇಲ್ಲಿರ್ತಕ್ಕಂಥ ರವಿ ಇಲ್ಲಿ 12ನೇ ಮನೆ ಅಧಿಪತಿಯಾಗಿ 7ಕ್ಕೆ ಹೋಗಿರ್ತಕ್ಕಂಥದ್ದು. ಯಾರ ಜಾತಕದಲ್ಲಿ, ಅದರಲ್ಲೂ ಏನಾದರೂ ಹೆಣ್ಣು ಮಕ್ಕಳ ಜಾತಕದಲ್ಲಾದ್ರೆ ವಿಶೇಷವಾಗಿ 7ನೇ ಮನೆಯಲ್ಲಿ ರವಿ ಬಂದಾಗ ಸ್ವಲ್ಪ ದಾಂಪತ್ಯಕ್ಕೆ ಸಂಬಂಧಪಟ್ಟಿದ್ದ ದೋಷಕಾರಿ ಉಂಟಾಗ್ತದೆ. ಅದರಲ್ಲೂ ಇಲ್ಲಿ ನೋಡಿ, ರವಿ 12ನೇ ಮನೆ ದುಸ್ಥಾನ ಲಾಸ್ ಹೌಸ್ ವ್ಯಯಸ್ಥಾನಾಧಿಪತಿಯಾಗಿ ರವಿ 7ಕ್ಕೆ ಹೋಗಿರ್ತಕ್ಕಂಥದ್ದು. ಆ ಒಂದು ಗಂಡ ಹೆಂಡತಿಯ ಜೀವನದಲ್ಲಿ ಸಾಮರಸ್ಯದ ವಿಚಾರದಲ್ಲಿ, ಪ್ರೀತಿ ವಿಶ್ವಾಸದಲ್ಲಿ, ಸಂಬಂಧದ ಅನ್ಯೋನ್ಯತೆ ಭಾವದ ವಿಚಾರದಲ್ಲಿ ಕುಂದುಕೊರತೆಗಳು ಉಂಟಾಗ್ತದೆ, ಡಿಸಪಾಯಿಂಟ್ ಆಗ್ತದೆ, ಜಗಳ ಆಗ್ತಕ್ಕಂಥದ್ದು ಸಹ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಯಾಕೆಂದ್ರೆ ಇಲ್ಲಿ ಬುಧ ನೀಚ ಆಗಿದ್ದಾನೆ, ಲಗ್ನಾಧಿಪತಿನೂ ಆಗಿ 10ನೇ ಮನೆಯೂ ಅಧಿಪತಿಯಾಗಿ ಬುಧ 7ರಲ್ಲಿ ನೀಚ ಆಗಿರ್ತಕ್ಕಂಥದ್ದು. ಅದರ ಕೇಂದ್ರ ಭಾವ ಒಳ್ಳೇದೇ, ಅದು ಒಂದು ಸ್ವಲ್ಪ ಎಜುಕೇಶನ್ ಎಲ್ಲ ಹೆಲ್ಪ್ ಮಾಡ್ತಾನೆ, ಎಜುಕೇಶನ್ ಕೊಡ್ತಕ್ಕಂಥದ್ದು, ನಾಲೆಜ್ ಬೆಳೀತಕ್ಕಂಥದ್ದು ಎಲ್ಲ ಇಂಪ್ರೂವ್ಮೆಂಟ್ ಆಗ್ತದೆ. ಆದರೆ ಸಂಬಂಧದ ವಿಚಾರದಲ್ಲಿ ಆ ಭಾವಫಲದಲ್ಲಿ ದಾಂಪತ್ಯದ ವಿಚಾರ ದೋಷ ಉಂಟಾಗ್ತದೆ. ಭಾವದ ವಿಚಾರ ಇಲ್ಲಿ 7ನೇ ಮನೆ ಅಂದ್ರೆ ದಾಂಪತ್ಯ ವಿಚಾರ, ಆ ದಾಂಪತ್ಯ ಭಾವದ ಒಂದು ಸಂಪೂರ್ಣ ಫಲ ಇಲ್ಲಿ ಹಾಳಾಗ್ತಕ್ಕಂಥದ್ದು. ಏಕೆ ಅಂದ್ರೆ ಅದಕ್ಕೆ ಇನ್ನೂ ಒಂದಷ್ಟು ಉತ್ತಮವಾದಂಥ ಒಂದು ಬಲವಾದ ನೆಗೆಟಿವಿಟಿ ಅಂದ್ರೆ ಆ 7ನೇ ಮನೆ ಅಧಿಪತಿ ಗುರು 8ಕ್ಕೆ ಬಂದಿರತಕ್ಕಂಥದ್ದು. ನೋಡಿ, ಇಲ್ಲಿ 4ನೇ ಮನೆ ಅಧಿಪತಿಯಾಗಿ ಮತ್ತು 7ನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಗುರುಗ್ರಹ ಜಾತಕದಲ್ಲಿ 8ನೇ ಭಾವಕ್ಕೆ ಬಂದ. 8ನೇ ಭಾವದಲ್ಲಿ ಗುರು 13 ಡಿಗ್ರಿಯಲ್ಲಿ ಭರಣಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಗುರು 7ನೇ ಮನೆ ಸಪ್ತಮಾಧಿಪತಿ ಗುರು 8ಕ್ಕೆ ಬಂದಿರತಕ್ಕಂಥದ್ದು ಸಾಮಾನ್ಯವಾಗಿ ದೋಷಕಾರಿಯಾಗ್ತದೆ. ಅದು ದಾಂಪತ್ಯ ಜೀವನಕ್ಕೆ ತೊಂದರೆ ಆಗ್ತದೆ. ಗಂಡನ ಜೊತೆ ಜಗಳಗಳು, ಮನಸ್ತಾಪಗಳು ಬರ್ತಕ್ಕಂಥದ್ದು ಉಂಟಾಗ್ತದೆ. ಮತ್ತೆ ಸಪ್ತಮದಲ್ಲಿ 12ನೇ ಮನೆ ಅಧಿಪತಿ ಸಪ್ತಮಕ್ಕೆ ಬಂದಿರತಕ್ಕಂಥದ್ದು ಸಹ ದಾಂಪತ್ಯ ಜೀವನಕ್ಕೆ ಏಟು ಕೊಡುತ್ತೆ. ಮತ್ತೆ ಬುಧ ಬರೀ ನೀಚ ಆಗಿದೆ, ಬುಧನಿಗೆ ನೀಚ ಭಂಗ ರಾಜಯೋಗನೂ ಸಹ ಇಲ್ಲ ಇಲ್ಲಿ. ಯಾಕಂದ್ರೆ ಗುರು ಆಲ್ಮೋಸ್ಟ್ 8ಕ್ಕೆ ಬಂದ್ಬಿಟ್ಟ, ಇಲ್ಲಿ ರವಿ ಇಲ್ಲಿ 12ನೇ ಮನೆ ಅಧಿಪತಿಯಾಗಿ ದುಸ್ಥಾನಾಧಿಪತಿಯಾಗಿ 7ಕ್ಕೆ ಬಂದ. ಸೊ ಇಲ್ಲಿಗೆ ಬುಧನಿಗೆ ತುಂಬಾ ಬಲ ವೀಕ್ ಆಯಿತು, ಲಗ್ನಾಧಿಪತಿಗೆ ಇಲ್ಲಿ ತೊಂದರೆ ಜಾಸ್ತಿ ಆಯಿತು. ಇನ್ನು ಇವರ ಜಾತಕದಲ್ಲಿ ಧನಸ್ಥಾನಾಧಿಪತಿಯಾಗಿರ್ತಕ್ಕಂಥ ಶುಕ್ರ 2ನೇ ಮನೆಗೂ ಅಧಿಪತಿಯಾಗಿ ಮತ್ತು ವೃಷಭ ರಾಶಿ 9ಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಜಾತಕದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ವೃಷಭ ರಾಶಿಯಲ್ಲಿ 12 ಡಿಗ್ರಿಯಲ್ಲಿ ತನ್ನ ಸ್ವಂತ ಮನೆ 9ರಲ್ಲಿ ಇರ್ತಕ್ಕಂಥದ್ದು ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ, ತುಂಬಾ ಒಳ್ಳೇದು ಮಾಡುತ್ತೆ. ಅದು ದುಡ್ಡು ಕಾಸು ಫೈನಾನ್ಷಿಯಲ್ ವಿಚಾರದಲ್ಲಿ ಇರ್ಬೋದು, ತಂದೆ ಮನೆಯಿಂದ ಫ್ಯಾಮಿಲಿಯಿಂದ, ತಂದೆ ಅಂದ್ರೆ ಅವರ ಒಂದು ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಪಿತೃಗಳ ತನ್ನ ತಂದೆ ಕಡೆಯಿಂದ ತವರು ಮನೆಯಿಂದ ಸ್ವಲ್ಪ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಯೋಗ ಇಲ್ಲಿ ಕಾಣಿಸ್ತಾ ಇದೆ. ನಂತರ ಇನ್ನು ಇವ್ರಿಗೆ ಜಾತಕದಲ್ಲಿ 3ನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಕುಜ ಜಾತಕದಲ್ಲಿ ನೋಡಿ, 3ನೇ ಮನೆಗೂ ಅಷ್ಟಮಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಕುಜ ಪಂಚಮದಲ್ಲಿ ಉಚ್ಚನಾಗಿದ್ದಾನೆ. 3ನೇ ಮನೆ ಅಂದ್ರೆ ಚಿಕ್ಕ ತಮ್ಮ, ಚಿಕ್ಕ ತಂಗಿ, ಇವ್ರ ಜೊತೆ ಹುಟ್ಟಿರ್ತಕ್ಕಂಥ ಅಂದ್ರೆ ಚಿಕ್ಕೋರು, ಇವ್ರಿಗಿಂತ ಚಿಕ್ಕೋರಾಗಿರ್ತಕ್ಕಂಥವರೆಲ್ಲ 3ನೇ ಮನೆಯಿಂದ ನೋಡ್ತೀವಿ, ವಿಕ್ರಮ ಸ್ಥಾನ ಅಂತೀವಿ. ಇದೆಲ್ಲ ಸ್ವಲ್ಪ ಬಾಹುಬಲ ಕೊಡ್ತಕ್ಕಂಥ ಹೌಸ್ ಇದು. ಇದು ತುಂಬಾ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಶಕ್ತಿಶಾಲಿ ಇರ್ತಕ್ಕಂಥ ಕೆಪಾಸಿಟಿ ಕೊಡ್ತಕ್ಕಂಥ ಒಂದು ದೇಹಬಲ ಬಾಹುಬಲ ಕೊಡ್ತಕ್ಕಂಥ ಹೌಸ್ ಆಗಿರೋದ್ರಿಂದ, ಮತ್ತೆ ಕಿರಿಯ ಸಹೋದರ, ಕಿರಿಯ ತಂಗಿ ಸಹೋದರಿ, ಆ ಪ್ರಾರ್ಥಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ಎಲ್ಲ 3ನೇ ಮನೆಯಿಂದ ನೋಡ್ತೀವಿ. ಈ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಕುಜ ಜಾತಕದಲ್ಲಿ ಪಂಚಮದಲ್ಲಿ 8 ಡಿಗ್ರಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು. ಕುಜ ಉತ್ತರಾಷಾಢ ಸೂರ್ಯನ ನಕ್ಷತ್ರದಲ್ಲಿ ಉಚ್ಚನಾಗಿದ್ದಾನೆ 8 ಡಿಗ್ರಿಯಲ್ಲಿ. ಮಕರ ರಾಶಿಯಲ್ಲಿ ಕುಜ ಉಚ್ಚನಾಗಿರೋದ್ರಿಂದ ಉತ್ತಮವಾದಂಥ ಒಂದು ಸಹೋದರ ಒಂದು ಪ್ರೀತಿ ವಿಶ್ವಾಸ, ಸಹೋದರನ ಒಂದು ಸಪೋರ್ಟ್ ಆಗಿರ್ಬೋದು, ಸಹೋದರ ಒಂದು ಪ್ರೀತಿ ವಿಶ್ವಾಸ, ಅವರ ಒಂದು ಸೋದರ ಒಂದು ಅನ್ಯೋನ್ಯತೆ ಭಾವ ಎಲ್ಲ ಇಲ್ಲಿ ಉಂಟಾಗ್ತದೆ. ತಮ್ಮನಿಂದ ಅಥವಾ ತಂಗಿಯಿಂದ ಇವರಿಗೆ ಸ್ವಲ್ಪ ಅನುಕೂಲ ಆಗ್ತಕ್ಕಂಥದ್ದು. ಆದರೆ ಕುಜ ಪಂಚಮಕ್ಕೆ ಬಂದಿರತಕ್ಕಂಥದ್ದು, ಮತ್ತೆ ಇಲ್ಲಿ ಚಂದ್ರ 11ನೇ ಮನೆ ಅಧಿಪತಿಯಾಗಿ 6ಕ್ಕೆ ಬಂದಿರತಕ್ಕಂಥದ್ದು, ಶಶಿಮಂಗಳ ಯೋಗ ಉಂಟಾಗ್ತದೆ. ಇದರಲ್ಲಿ ಪಂಚಮದಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ಇಲ್ಲಿ ಒಂದು ಏನು ಸಂತಾನದ ವಿಚಾರದಲ್ಲಿ ಮಕ್ಕಳ ವಿಚಾರದಲ್ಲಿ ಒಂದೋ ಎರಡು ಅಬಾರ್ಷನ್ ಆಗ್ತಕ್ಕಂಥದ್ದು, ಅಥವಾ ಬೇಗನೆ ಡಿಲೇ ಆಗುತ್ತೆ, ಸಂತಾನಕ್ಕೆ ಸ್ವಲ್ಪ ಡಿಲೇ ಆಗ್ತಕ್ಕಂಥದ್ದು, ಬೇಗನೆ ಮಗು ಆಗೋದಿಲ್ಲ, ಆ ಥರ ಒಂದು ಸಮಸ್ಯೆ ಬಂದು ನಂತರ ಮಗು ಆಗ್ತಕ್ಕಂಥ ಒಂದು ಇಲ್ಲಿ ಯೋಗ ಇರ್ತಕ್ಕಂಥದ್ದು.
ಯಾಕಂದ್ರೆ ಕುಜ ಇರೋದ್ರಿಂದ ಸಂತಾನ ಸಾಮಾನ್ಯವಾಗಿ ಕುಜ ಪಂಚಮಕ್ಕೆ ಬಂದಾಗ ಸಂತಾನದ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಕೊಡ್ತಾನೆ, ತುಂಬ ಅಡ್ಡಿ ಆತಂಕಗಳು ಉಂಟು ಮಾಡ್ತಾನೆ, ಒಂದೆರಡು ಅಭಾಷಣ ಮಾಡ್ತಕ್ಕಂಥ ಸಹ ಆಗ್ತದೆ. ನಂತರ ಇಲ್ಲಿ ಅದರ ಪಂಚಮಾಧಿಪತಿ ಕೇಂದ್ರ ಸ್ಥಾನದಲ್ಲಿ ನಾಲ್ಕರಲ್ಲಿರೋದ್ರಿಂದ ಆ ಪಂಚಮಾಧಿಪತಿ ಮೇಲೆ ಗುರುವಿನ ನವಮ ದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ಸಂತಾನ ಆಗೇ ಆಗುತ್ತೆ. ನಂತರ ನಿಧಾನಕ್ಕಾದ್ರೂ ಒಂದು ಮಗು ಆಗೋಗ್ತಕ್ಕಂಥ ಎಲ್ಲ ಲಕ್ಷಣಗಳು 90% ಖಂಡಿತ ಮಗು ಆಗ್ತಕ್ಕಂಥ ಎಲ್ಲ ಚಾನ್ಸಸ್ ಜಾತಕದಲ್ಲಿ ಕಾಣಿಸ್ತಾ ಇದೆ. ಇದರದ್ದೇನು ತೊಂದರೆ ಇಲ್ಲ. ಇನ್ನು ರಾಹು ಆರನೇ ಮನೆಯಲ್ಲಿ 28 ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು ಪೂರ್ವಭಾದ್ರ ನಕ್ಷತ್ರ. ರಾಹು ಆರನೇ ಮನೆಯಲ್ಲಿ, ರಾಹು ಇಲ್ಲಿ ಆರನೇ ಭಾವದಲ್ಲಿರ್ತಕ್ಕಂಥದ್ದು ತುಂಬ ಉತ್ತಮನೇ. ರಾಹುಗೆ ಆರನೇ ಮನೆ, ಅದರಲ್ಲೂ ವಾಯುತತ್ವ ರಾಶಿ ತುಂಬ ಅನುಕೂಲ ಆಗ್ತದೆ. ಒಂದಷ್ಟು ಸಕ್ಸಸ್ಸು, ಜೀವನದಲ್ಲಿ ಯಶಸ್ಸು, ಆಯುಷ್ಯು, ಆರೋಗ್ಯ ಎಲ್ಲ ಕೊಡೋದಕ್ಕೆ ರಾಹು ಅನುಕೂಲ ಮಾಡಿಕೊಡ್ತಾನೆ. ಆದರೆ ಆರನೇ ಮನೆ ಅಧಿಪತಿ ನಾಲ್ಕರಲ್ಲಿ ಕೇಂದ್ರ ಸ್ಥಾನದಲ್ಲಿರೋದು ಸಹ ಇಲ್ಲಿ ಒಂದಷ್ಟು ಉತ್ತಮವಾದಂಥ ಯೋಗ ಕೊಡ್ತಕ್ಕ ಯೋಗ ಖಂಡಿತವಾಗ್ಲೂ ಜಾತಕದಲ್ಲಿ ಕಾಣಿಸ್ತಾ ಇದೆ. ಆದರೆ ನಾಲ್ಕನೇ ಮನೆ ಮತ್ತು ಏಳನೇ ಮನೆ ಅಧಿಪತಿ ಗುರು ಎಂಟಕ್ಕೆ ಹೋಗಿರ್ತಕ್ಕಂಥದ್ದು, ಆ ಗುರು ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಇರೋದ್ರಿಂದ ಸ್ವಂತ ಮನೆ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ, ತಾಯಿ ಆರೋಗ್ಯದಲ್ಲಿ ಮತ್ತೆ ಗಂಡನ ವಿಚಾರದಲ್ಲಿ ಒಂದು ಸ್ವಲ್ಪ ತೊಂದರೆಗಳು ಜಾತಕದಲ್ಲಿ ಕಾಣಿಸ್ತಾ ಇದೆ. ದಾಂಪತ್ಯ ಜೀವನ ಸ್ವಲ್ಪ ತೊಂದರೆ ಆಗ್ತದೆ. ಮತ್ತೆ ಎಜುಕೇಶನ್ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು. ಆಮೇಲೆ ಸ್ವಂತ ಮನೆ ಅಥವಾ ಭೂಮಿ ಇದ್ದರೆ ಭೂಮಿ ವಿಚಾರದಲ್ಲಿ ಏನಾದರೂ ಲಿಟಿಗೇಷನ್ ಆಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದು ಸಹ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ನವಾಂಶದಲ್ಲಿ ನೋಡೋದಾದ್ರೆ ಲಗ್ನಕ್ಕೆ ಸಪ್ತಮ, ಇಲ್ಲಿ ಏಳನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನಿ ಜಾತಕದಲ್ಲಿ 12ರಲ್ಲಿ ರಾಹು ಜೊತೆ ಇರೋದ್ರಿಂದ ಇಲ್ಲಿ ಸಹ ದಾಂಪತ್ಯಕ್ಕೆ ಯಾವುದೇ ರೀತಿಯ ಅನುಕೂಲತೆ ಇಲ್ಲ. ಇಲ್ಲಿ ದಾಂಪತ್ಯ ಆಲ್ರೆಡಿ ಇಲ್ಲಿ ಗುರು 8ಕ್ಕೂ ಸಪ್ತಮಾಧಿಪತಿ 8ಕ್ಕೂ ಇದ್ದಾನೆ. ರವಿ ಇಲ್ಲಿ 12ನೇ ಮನೆ ಅಧಿಪತಿಯಾಗಿ 7ಕ್ಕೆ ಬಂದಿರತಕ್ಕಂಥ ದೋಷ ಆಗಿದ್ರೆ ಅದಕ್ಕೆ ನಾನು ರೆಡ್ ಸಿಂಬಲ್ ಹಾಕಿದ್ದೀನಿ. ದಾಂಪತ್ಯ ದೋಷ ಇರೋದಕ್ಕೆ ಈ ಥರ ಸರ್ಕಲ್ ಹಾಕಿದ್ದೀನಿ. ಇಲ್ಲಿ ಭಾವಕುಂಡಲಿ ಈ ಸಮಸ್ಯೆ ಆದರೆ ನವಾಂಶದಲ್ಲಿ ನೋಡಿ, ಲಗ್ನ ಬಂದು ಕಟಕ ಲಗ್ನ, ಸಪ್ತಮ ಬಂದು ದಾಂಪತ್ಯ ಜೀವನ ಸಪ್ತಮ ನೋಡತಕ್ಕಂಥದ್ದು. ಈ ಸಪ್ತಮಾಧಿಪತಿ ಶನಿ 12ರಲ್ಲಿ ರಾಹು ಜೊತೆ ಇರತಕ್ಕಂಥದ್ದು. ಆಮೇಲೆ ಆ ಶನಿ ಮತ್ತು ರಾಹು ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಇರತಕ್ಕಂಥದ್ದು ನವಾಂಶದಲ್ಲೂ ಸಹ ದೋಷಕಾರಿಯಾಗಿದೆ, ಅಷ್ಟೊಂದು ಉತ್ತಮ ಇಲ್ಲ ಇಲ್ಲಿ. ಆದರೆ ಕಟಕ ಲಗ್ನಕ್ಕೆ ಇಲ್ಲಿ ಗುರು ಇಲ್ಲಿ ಎರಡನೇ ಮನೆ ಭಾವಕ್ಕೆ ಬಂದಿರೋದು ಸ್ವಲ್ಪ ಈ ಗುರುವಿನ ದೋಷ ಇಲ್ಲಿ ನವಾಂಶದಲ್ಲಿ ಪ್ರಮಾಣ ಕಡಿಮೆ ಆಗ್ತದೆ. ಸೊ ಹಂಗಾಗಿ ಈ ಜಾತಕದಲ್ಲಿ ವಿಶೇಷವಾಗಿ ದಾಂಪತ್ಯ ಜೀವನ ಸ್ವಲ್ಪ ಪ್ರಾಬ್ಲಮ್ ಇದೆ. ಸಂತಾನದಲ್ಲಿ ಸಮಸ್ಯೆ ಆಗ್ತದೆ ಸ್ಟಾರ್ಟಿಂಗು, ನಂತರ ಖಂಡಿತ ಸಂತಾನ ಆಗ್ತದೆ. ಒಂದು ಗಂಡು ಹೆಣ್ಣು ಎರಡು ಸಂತಾನ ಆಗ್ತಕ್ಕಂಥ ಚಾನ್ಸಸ್ ಖಂಡಿತ ಜಾತಕದಲ್ಲಿ ಕಾಣಿಸ್ತಾ ಇದೆ. ನಂತರ ಇವ್ರಿಗೆ ಎಜುಕೇಶನ್ ನೋಡಿ, ನಾಲ್ಕನೇ ಮನೆ ಅಧಿಪತಿ 8ಕ್ಕೆ ಹೋಗಿರ್ತಕ್ಕಂಥದ್ದು, 4ರಲ್ಲಿ 6 ಮತ್ತು 5ರ ಅಧಿಪತಿ ಶನಿ ಬಂದಿರತಕ್ಕಂಥದ್ದು. ಅದು ಸ್ವಲ್ಪ ಇಲ್ಲಿ ಎಜುಕೇಶನ್ ವಿಚಾರದಲ್ಲಿ ಸಣ್ಣ ಪುಟ್ಟ ದೋಷಕಾರಿ ಆಗ್ತಾ ಇರೋದು ಕಾಣಿಸ್ತಾ ಇದೆ. ಅದರ ಬಿಟ್ಟರೆ ಒಂಬತ್ತನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಮತ್ತು ಇಲ್ಲಿ ಎರಡನೇ ಮನೆಯೂ ಅಧಿಪತಿ ಶುಕ್ರ ಚೆನ್ನಾಗಿರೋದ್ರಿಂದ ಏನೇ ಸ್ಟ್ರಗಲ್ಸ್ ಬಂದರೂ ಎಜುಕೇಷನಲ್ಲಿ ಒಂದು ಡಿಗ್ರಿವರೆಗೂ ಎಜುಕೇಷನ್ ಮಾಡ್ಕೊಳ್ತಕ್ಕಂಥ ಯೋಗ ಸಹ ಜಾತಕದಲ್ಲಿ ಇದೆ. ನಂತರ ಇನ್ನು ಒಂಬತ್ತನೇ ಮನೆ ಅಧಿಪತಿ ತುಂಬ ಚೆನ್ನಾಗಿದ್ದಾನೆ ಜಾತಕದಲ್ಲಿ. ಪಿತ್ತ ತಂದೆ ಕಡೆಯಿಂದ ಸ್ವಲ್ಪ ಸೌಲಭ್ಯಗಳು, ಅವ್ರ ಕಡೆಯಿಂದ ಸಹಾಯ ಬರ್ತಕ್ಕಂಥದ್ದು, ಅಥವಾ ಪ್ರಾಪರ್ಟಿ ಇರ್ಬೋದು, ಅಥವಾ ದುಡ್ಡಿನ ಸಹಾಯ ಇರ್ಬೋದು, ಅದು ಫ್ಯಾಮಿಲಿ ತವ್ರ ಮನೆಯಿಂದ ಬರ್ತಕ್ಕಂಥ ಯೋಗ ಖಂಡಿತ ಕಾಣಿಸ್ತಾ ಇದೆ. ಇನ್ನು ಹತ್ತನೇ ಮನೆ ಅಧಿಪತಿ ಬುಧ ನೀಚ ಆಗಿರೋದ್ರಿಂದ ಇವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಪ್ರೆಷರ್ ಇರುತ್ತೆ. ಕೆಲಸದ ವಿಚಾರದಲ್ಲಿ ಕೆಲಸ ಸಿಗದೇ ಇರ್ಬೋದು, ಇವರು ತೃಪ್ತಿ ಇರೋದಿಲ್ಲ ಕೆಲಸದಲ್ಲಿ, ಇವ್ರಿಗೆ ಆ ಒಂದು ಸ್ಯಾಟಿಸ್ಫೈ ಇರೋದಿಲ್ಲ, ಆ ಕೆಲಸದಲ್ಲಿ ಸಕ್ಸಸ್ ಇರೋದಿಲ್ಲ, ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಇಲ್ಲಿ. ಕರ್ಮಸ್ಥಾನಾಧಿಪತಿ ಯಾವತ್ತೂ ಅಷ್ಟೇ ದುಸ್ಥಾನಾಧಿಪತಿ ಜೊತೆ ಇರಬಾರ್ದು. ಆದರೆ ರವಿ ಇಲ್ಲಿ 12ನೇ ಮನೆ ಅಧಿಪತಿಯಾಗಿರೋದ್ರಿಂದ, ಅದರ 7ರಲ್ಲಿ ನೀಚ ಆಗಿರೋದ್ರಿಂದ ಕೆಲಸದ ವಿಚಾರದಲ್ಲಿ ಯಾವುದೇ ರೀತಿ ಒಂದು ಉತ್ತಮವಾದಂಥ ಯೋಗ ಜಾತಕದಲ್ಲಿ ಇಲ್ಲ. ಲಾಭಸ್ಥಾನಾಧಿಪತಿ ಚಂದ್ರ ಜಾತಕದಲ್ಲಿ 5ರಲ್ಲಿರ್ತಕ್ಕಂಥದ್ದು ಉತ್ತಮವಾದಂಥ ಒಂದು ಫೆಸಿಲಿಟಿ, ಯೋಗ ಕೊಡುತ್ತೆ, ಅದೃಷ್ಟ ಕೊಡುತ್ತೆ. ಖಂಡಿತವಾಗ್ಲೂ ಒಂದಷ್ಟು ಲಾಭ ಆಗ್ತಕ್ಕಂಥದ್ದು ಧನದ ವಿಚಾರದಲ್ಲಿ. ಮತ್ತೆ ಮಕ್ಕಳು, ಇವರಿಗೆ ಹುಟ್ಟತಕ್ಕಂಥ ಮಕ್ಕಳು ಜೀವನದಲ್ಲಿ ಒಂದಷ್ಟು ಉತ್ತಮವಾದಂಥ ಎಜುಕೇಶನ್ ಮಾಡ್ತಾರೆ, ಉನ್ನತವಾದಂಥ ಒಂದು ಯೋಗನ ಇವರು ಪಡ್ಕೋತಾರೆ, ಸ್ವಲ್ಪ ಡೆವಲಪ್ಮೆಂಟ್ ಚೆನ್ನಾಗಿ ಆಗ್ತದೆ ಅನ್ನೋದಕ್ಕೆ 11ನೇ ಮನೆ ಅಧಿಪತಿ ಚಂದ್ರ ಇಲ್ಲಿ 5ಕ್ಕೆ ಬಂದಿರತಕ್ಕಂಥದ್ದು ಪೂರ್ವ ಪುಣ್ಯಸ್ಥಾನ, ಖಂಡಿತ ಅದೃಷ್ಟ ಕೊಡುತ್ತೆ ಇದು. ಆದರೆ 12ನೇ ಮನೇಲಿ ಮಾಂದಿ ಇರ್ತಕ್ಕಂಥದ್ದು, 12ನೇ ಮನೇಲಿ ಕೇತು ಇರ್ತಕ್ಕಂಥದ್ದು, ಮೋಕ್ಷಕಾರಕ ಕೇತು 12ಕ್ಕೆ ಬಂದಿರತಕ್ಕಂಥದ್ದು ಸ್ವಲ್ಪ ಪಾದದ ವಿಚಾರದಲ್ಲಿ ಕಾಲು ಪಾದ ಅಲ್ಲಿ ಏಟಾಗ್ತಕ್ಕಂಥದ್ದು, ಗಾಯ ಆಗ್ತಕ್ಕಂಥದ್ದು. ಯಾಕೆಂದ್ರೆ ಕುಜ ನೋಡಿ, ಕುಜ 4ನೇ 8ನೇ ದೃಷ್ಟಿಯಿಂದ ಮಾಂದಿ ಮತ್ತು ಕೇತುನ ಇಲ್ಲಿ 12ನೇ ಭಾವ ನೋಡ್ತಾ ಇರೋದ್ರಿಂದ ಕಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗಾಯಗಳಾಗ್ತಕ್ಕಂಥದ್ದು, ಕಾಲಲ್ಲಿ ವಿಪರೀತವಾಗಿ ಏನೋ ತೊಂದರೆಗಳು ಬರ್ತಕ್ಕಂಥದ್ದು, ಊತ ಬರ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಹಾಗಾಗಿ ಪಾದದ ವಿಚಾರದಲ್ಲಿ ಹುಷಾರಾಗಿರ್ಬೇಕು. ಸಿಕ್ಕಾಪಟ್ಟೆ ಸ್ವಲ್ಪ ದುಡ್ಡು ತುಂಬ ಖರ್ಚಾಗ್ತದೆ, ದುಡ್ಡು ತುಂಬ ಸಿಕ್ಕಾಪಟ್ಟೆ ಲಾಸ್ ಆಗ್ತಕ್ಕಂಥ ಸಹ ಆಗಾಗ ಕಾಣಿಸ್ತದೆ. ಏನೇ ದುಡ್ಡು ವಿಚಾರದಲ್ಲಿ ಲಾಸ್ ಆದರೂ ಸಹ ಇಲ್ಲಿ ಶುಕ್ರ ಸ್ಟ್ರಾಂಗ್ ಆಗಿರೋದ್ರಿಂದ ಮತ್ತೆ ಅದೆಲ್ಲ ರಿಕವರ್ ಆಗ್ತಕ್ಕಂಥ ಯೋಗನೂ ಸಹ ಜಾತಕದಲ್ಲಿದೆ. ಹಾಗೆ 12ನೇ ಭಾವದ ವಿಚಾರದಲ್ಲಿ ಇವರು ಪಾದದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅದು ಬಿಟ್ಟರೆ ಜಾತಕದಲ್ಲಿ ಇನ್ನೆಲ್ಲ ರೀತಿಯ ಒಂದು ನಾರ್ಮಲ್ ಆಗಿರೋ ಯೋಗ ಇದೆ. ಆ ಲಗ್ನಾಧಿಪತಿನೇ ಹೋಗಿ ಇಲ್ಲಿ ನೀಚ ಆಗಿರೋದ್ರಿಂದ ಆಗಾಗ ಭಯ, ಆತಂಕ, ಒಂದಷ್ಟು ಏನಂತೀವಿ ಮಾಂದಿ ಕೇತು ಜೊತೆ ಇರೋದ್ರಿಂದ ಸ್ಕಿನ್ ಅಲರ್ಜಿ ಆಗತಕ್ಕಂಥದ್ದು. ಈ 6ನೇ ಮನೆಗೆ ಇನ್ನೊಂದು ವಿಶೇಷವಾಗಿ ಶನಿ 3ನೇ ದೃಷ್ಟಿಯಿಂದ ಆ ರಾಹುನ 6ನೇ ಮನೇಲಿ ಇರ್ತಕ್ಕಂಥ ರಾಹುನ ನೋಡ್ತಾ ಇರೋದ್ರಿಂದ, ರಾಹು 6ನೇ ಮನೇಲಿ ಇರೋದ್ರಿಂದ ಸ್ವಲ್ಪ ಆಗಾಗ ಸ್ವಲ್ಪ ಇವರಿಗೆ ಈ ಹೊಟ್ಟೆ ಕಿಬ್ಬೊಟ್ಟೆಗೆ ಸಂಬಂಧಪಟ್ಟಿದ್ದ ಸಣ್ಣ ಪುಟ್ಟ ಪೇಯ್ನ್ ಬರ್ತಕ್ಕಂಥದ್ದು, ಕರಳು ಇನ್ಫೆಕ್ಷನ್ ಆ ಥರ ಸಣ್ಣ ಪುಟ್ಟ ಬರ್ತದೆ. ಅದು ತುಂಬ ಏನು ಕಾಟ ಕೊಡೋದಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರಬೇಕಾಗ್ತದೆ. ಕಿಬ್ಬೊಟ್ಟೆ, ಗರ್ಭಕೋಶದ ಸಮಸ್ಯೆನೋ, ಇನ್ಫೆಕ್ಷನ್, ಯೂರಿನರಿ ಇನ್ಫೆಕ್ಷನ್ ಆ ಥರ ಸಣ್ಣ ಪುಟ್ಟ ದೋಷ ಆಗ್ತದೆ. ಆ ಒಂದು ವಿಚಾರದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಇವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ನೋಡಿ, ಜಾತಕದಲ್ಲಿ ಶನಿ ಗ್ರಹ 3ನೇ ದೃಷ್ಟಿಯಿಂದ ರಾಹು ನೋಡ್ತಾನೆ, 7ನೇ ದೃಷ್ಟಿಯಿಂದ 10ನೇ ಮನೆ ನೋಡ್ತಾ ಇದ್ದಾನೆ, ಮತ್ತೆ 10ನೇ ದೃಷ್ಟಿಯಿಂದ ಇಲ್ಲಿ ಲಗ್ನ ನೋಡ್ತಾ ಇರ್ತಕ್ಕಂಥದ್ದು. ಈ ಲಗ್ನನ ಶನಿ 10ನೇ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಸಾಮಾನ್ಯವಾಗಿ ಇವರಿಗೆ ಸ್ವಲ್ಪ ಭಯ, ಆತಂಕ, ಮುಜುಗರ, ಕೋಪ ಇವೆಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಮತ್ತೆ ಲಗ್ನಾಧಿಪತಿ ನೀಚ ಆಗಿರೋದ್ರಿಂದ 7ನೇ ಮನೆಯಲ್ಲಿ ಸಕ್ಸಸ್ ಅನ್ನೋದು ಸ್ವಲ್ಪ ನಿಧಾನಗತಿ, ಮಂದಗತಿ ಆಗ್ತದೆ. ಒಂದಷ್ಟು ಡೆವಲಪ್ಮೆಂಟ್ಸ್ ಜಾತಕದಲ್ಲಿ ಪ್ರಾಬ್ಲಮ್ ಆಗ್ತದೆ. ಅದು ವಿಚಾರವಾಗಿ ವಿಶೇಷವಾಗಿ ದಾಂಪತ್ಯದಲ್ಲಿ ಸ್ವಲ್ಪ ದೋಷ ಜಾಸ್ತಿ ಆಗ್ತದೆ. ಅದೊಂದು ಬಿಟ್ಟರೆ ಇನ್ನೆಲ್ಲ ಜಾತಕದಲ್ಲಿ ಯೋಗ ಇದೆ, ಅದೃಷ್ಟ ಇದೆ. ಯಾಕೆಂದರೆ 9ನೇ ಮನೆ ಅಧಿಪತಿ 9ರಲ್ಲೇ ಇರೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಇದೆ. ಯಾಕೆಂದರೆ ಶುಕ್ರ ಇಲ್ಲೂ ಸಹ ಜಾತಕದಲ್ಲಿ 10ನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಕರ್ಮಸ್ಥಾನದಲ್ಲಿ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಅನುಕೂಲ ಮಾಡಿಕೊಡ್ತಾನೆ. ಶುಕ್ರ ಪೊಸಿಷನ್ ಚೆನ್ನಾಗಲೇ ಇದೆ ಇಲ್ಲೂ. ಇನ್ನು ಇವರಿಗೆ ಜಾತಕದಲ್ಲಿ ರಾಹು ನೋಡಿ ರಾಹು ದಶೆ 2006ರಲ್ಲೇ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. 2006ರಿಂದ 2024ರವರೆಗೂ ರಾಹು ದಶೆ ಸ್ಟಾರ್ಟ್ ಆಗಿದೆ. ಅದರ 24ಕ್ಕೆ ಮುಗಿದೋಗುತ್ತೆ. ಆಲ್ಮೋಸ್ಟ್ ಅಕ್ಟೋಬರ್ ತಿಂಗಳಲ್ಲಿ ಮುಗಿದೋಗುತ್ತೆ. ಈ ವರ್ಷ ಅಕ್ಟೋಬರ್ಗೆ ರಾಹು ದಶೆ ಮುಗಿದೋಗುತ್ತೆ. ಈಗ ಪ್ರೆಸೆಂಟ್ ರಾಹು ದಶೆಯಲ್ಲಿ ಕುಜನ ಭುಕ್ತಿ ನಡೀತಾ ಇದೆ. ರಾಹು ದಶೆಯಲ್ಲಿ ಕುಜನ ಭುಕ್ತಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಸೆಪ್ಟೆಂಬರ್ 2023ರಿಂದ ಅಕ್ಟೋಬರ್ 2024ರವರೆಗೂ ರಾಹು ದಶೆಯಲ್ಲಿ ಕುಜನ ಭುಕ್ತಿ ಇರುತ್ತೆ. ರಾಹು ದಶೆ 24ಕ್ಕೆ ಮುಗಿದೋಗುತ್ತೆ. ಆ ಮುಗಿದೋಗೋ ಟೈಮ್ಗೆ ಕುಜನ ಭುಕ್ತಿ ಇರುತ್ತೆ. ಆದರೆ ಜಾತಕದಲ್ಲಿ ಕುಜ ಪಂಚಮದಲ್ಲಿರ್ತಕ್ಕಂಥದ್ದು, ರಾಹು ಆರಲ್ಲಿರ್ತಕ್ಕಂಥದ್ದು. ಒಂದಷ್ಟು ವಿಚಾರಗಳಲ್ಲಿ ರಾಹು ಕುಜ ಕಾಂಬಿನೇಷನ್ ಯಾವತ್ತೂ ಅಷ್ಟೊಂದು ಸಕ್ಸಸ್ ಕೊಡೋದಿಲ್ಲ. ಯಾಕಂದರೆ ರಾಹುಗೆ ಕುಜ ಶತ್ರು ಆಗಿರೋದ್ರಿಂದ ಒಂದಷ್ಟು ದೋಷಗಳೇ ಜಾಸ್ತಿ ಆಗ್ತದೆ. ಕಲಹಗಳು, ಗಲಾಟೆಗಳು, ಆರೋಗ್ಯದ ಸಮಸ್ಯೆ, ದಾಂಪತ್ಯ ಜೀವನ ಏನೇ ಇರ್ಬೋದು, ಸ್ವಲ್ಪ ಸಮಸ್ಯೆಗಳು ಬರತಕ್ಕಂಥದ್ದು ಜಾತಕದಲ್ಲಿ. ಅಂದರೆ ರಾಹು ಪೊಸಿಷನು ಚೆನ್ನಾಗಿದೆ, ಕುಜನ ಪೊಸಿಷನು ಚೆನ್ನಾಗಿದೆ. ಆದರೆ ಇಲ್ಲಿ ಆ ರಾಹುಗೂ ಕುಜನಿಗೂ ಶತ್ರುತ್ವ ಇರೋದ್ರಿಂದ ಈ ಒಂದು ಅಭಿವೃದ್ಧಿ ಅನ್ನೋದು ಅಥವಾ ಏನೇ ಒಂದು ಡೆವಲಪ್ಮೆಂಟ್ಸ್ ಅನ್ನೋದು ಅಷ್ಟಕ್ಕಷ್ಟೇ ಪ್ರಮಾಣ ಇರುತ್ತೆ. ಯಾವುದೇ ರೀತಿಯ ಒಂದು ಉತ್ತಮವಾದಂಥ ಫಲ ಕೊಡೋದಿಲ್ಲ. ಸೊ ನೆಕ್ಸ್ಟ್ ಇನ್ನ ರಾಹು ದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದು ಗುರು ಮಹಾದಶೆ. 2024ರಿಂದ 2040ರವರೆಗೂ ಗುರು ಮಹಾದಶೆ ಇರುತ್ತೆ. 40 ಆದಮೇಲೆ 40ರಿಂದ ಶನಿ ಮಹಾದಶೆ ಬರುತ್ತೆ. ಸೊ ಜಾತಕದಲ್ಲಿ ಗುರು ಇಲ್ಲಿ ಆಲ್ರೆಡಿ ಹೇಳ್ದಂಗೆ ಅಷ್ಟಮಕ್ಕೆ ಬಂದಿರತಕ್ಕಂಥದ್ದು. ಜಾತಕದಲ್ಲಿ ಗುರು ಯಾರದೇ ಜಾತಕದಲ್ಲಿ ಗುರು ಎಂಟರಲ್ಲಿದ್ದರೆ ಅವ್ರಿಗೆ ಆಯುಷು ಚೆನ್ನಾಗಿರುತ್ತೆ. ಹಾಗಾಗಿ ಆಯುಷ್ಯಕಾರಕ ಶನಿನೂ ಚೆನ್ನಾಗಿ ನಾಲ್ಕನಲ್ಲಿರೋದ್ರಿಂದ, ಕೇಂದ್ರ ಸ್ಥಾನದಲ್ಲಿರೋದ್ರಿಂದ, ಗುರು ಎಂಟರಲ್ಲಿರೋದ್ರಿಂದ, ಆ ಎಂಟನೇ ಮನೆ ಅಧಿಪತಿ ಉಚ್ಚ ಆಗಿರೋದ್ರಿಂದ ದೀರ್ಘ ಆಯುಷ್ಯ ಇರುತ್ತೆ. ಈ ಜಾತಕದ ವ್ಯಕ್ತಿಗೆ ಆಯುಷ್ಯ ಚೆನ್ನಾಗಿರುತ್ತೆ, ದೀರ್ಘ ಆಯುಷ್ಯ ಇರುತ್ತೆ. ಆದರೆ ದಾಂಪತ್ಯದ ವಿಚಾರದಲ್ಲಿ ಯಾವುದೇ ರೀತಿ ಸುಖ ಇರೋದಿಲ್ಲ. ಇಲ್ಲಿ ಸ್ವಲ್ಪ ದೋಷಕಾರಿಯಾಗಿದೆ. ಹಾಗಾಗಿ ಈ ಒಂದು ದೋಷನ ನಿವಾರಣೆ ಮಾಡ್ಕೋಬೇಕು, ದಾಂಪತ್ಯ ಜೀವನ ಸರಿ ಮಾಡ್ಕೋಬೇಕು ಅಂದರೆ ಇವರು ಮಾಡಬೇಕಾಗಿರ್ತಕ್ಕಂಥ ವಿಶೇಷವಾದ ಒಂದು ಪ್ರತಿನಿತ್ಯ ಸೂರ್ಯನಿಗೆ ಅರ್ಘ್ಯ ಕೊಡ್ತಕ್ಕಂಥದ್ದು, ಸೂರ್ಯನ ಜಪ ಮಾಡ್ತಕ್ಕಂಥದ್ದು, ಸೂರ್ಯನ ಒಂದು ಸ್ತೋತ್ರಗಳ ಪಠನೆ ಮಾಡ್ತಕ್ಕಂಥದ್ದು, ಪ್ರತಿನಿತ್ಯ ಸೂರ್ಯನಿಗೆ ನಮಸ್ಕಾರ ಮಾಡ್ತಕ್ಕಂಥದ್ದು ಮಾಡ್ಕೊಳ್ಳೋದ್ರಿಂದ ಆ ಸೂರ್ಯನ ಪ್ರಭಾವ ಸಹ ಇಲ್ಲಿ ಶಾಂತಿಯಾಗಿ ಸೂರ್ಯನಿಂದ ಅನುಗ್ರಹ ಸಿಗ್ತಕ್ಕಂಥದ್ದು. ನಂತರ ಬುಧ ಇಲ್ಲಿ ನೀಚ ಆಗಿರೋದ್ರಿಂದ ವಿಷ್ಣು ಸಹಸ್ರನಾಮ, ಬುಧವಾರ ಬುಧವಾರ ಬುಧನಿಗೆ ಸಂಬಂಧಪಟ್ಟಕ್ಕಂಥ ಸ್ತೋತ್ರಗಳ ಪಠನೆ ಮಾಡೋದ್ರಿಂದನೂ ಸಹ ಆ ಒಂದು ದೋಷನ ನಾವು ನೀಚ ಭಂಗನ ಮಾಡ್ಕೋಬೋದು. ಮತ್ತೆ ಗುರು ವಿಶೇಷವಾಗಿ ಎಂಟಕ್ಕೆ ಬಂದಿರೋದ್ರಿಂದ ಕುಲಗುರುಗಳು, ಕುಲದೇವತೆಗಳನ್ನ ಆರಾಧನೆ ಮಾಡೋದ್ರಿಂದ, ಮತ್ತೆ ಗುರುಗೆ ಸಂಬಂಧಪಟ್ಟಕ್ಕಂಥ ವಸ್ತುಗಳನ್ನ ದಾನ ಮಾಡೋದ್ರಿಂದನೂ ಸಹ ನಾವು ಆ ದಾಂಪತ್ಯಕ್ಕೆ ಸಂಬಂಧಪಟ್ಟಿದ್ದು ಮತ್ತೆ ಗುರುವಿನ ದೋಷದಿಂದ ಮುಕ್ತರಾಗ್ಬೋದು. ಹಾಗಾಗಿ ಜಾತಕದಲ್ಲಿ ಇದೊಂದು ಮನೆ ವಿಶೇಷವಾದ ದೋಷಗಳಿವೆ ಇರೋದ್ರಿಂದ 7 ಮತ್ತು 8 ಇನ್ಯಾವುದೇ ರೀತಿಯ ಕೆಟ್ಟ ದೋಷಗಳಿಲ್ಲ. ಎಲ್ಲ ರೀತಿಯ ಭಗವಂತ ಅನುಕೂಲ ಕೊಟ್ಟಿದ್ದಾನೆ. ಧನಸ್ಥಾನಾಧಿಪತಿ ಶುಕ್ರ ಚೆನ್ನಾಗಿದ್ದಾನೆ, 9ನೇ ಮನೆ ಅಧಿಪತಿ 9ರಲ್ಲಿದ್ದಾನೆ, ರಾಜಯೋಗ ಬರುತ್ತೆ. ಅಷ್ಟೊಂದಲ್ಲಿ ಗುರು ಇರ್ತಕ್ಕಂಥದ್ದು ಆಯುಷ್ಯ ಕೊಡ್ತಾನೆ. ಆಯುಷ್ಯ ಸ್ಥಾನ ಆಯುಷ್ಯಕಾರಕ ಶನಿ 4ರಲ್ಲಿರೋದು ಕೂಡ ಸಹ ಇಲ್ಲಿ ಆರೋಗ್ಯ ಆಯುಷ್ಯ ಚೆನ್ನಾಗಿ ವೃದ್ಧಿ ಆಗ್ತದೆ. ಆದರೆ ಲಗ್ನಾಧಿಪತಿ ನೀಚ ಆಗಿರೋದ್ರಿಂದ ಸ್ವಲ್ಪ ಭಯ, ಆತಂಕ, ಡಿಪ್ರೆಷನ್ನು, ಮುಜುಗರ, ಕೋಪ, ಶರ್ಟ್ ಟೆಂಪರು ಎಲ್ಲ ರೀತಿ ಇರುತ್ತೆ. ಅದರ ಬಗ್ಗೆ ಆರೋಗ್ಯದ ಕಡೆ ಗಮನ ಇರಲಿ. ಮತ್ತು ವಿಷ್ಣು ಸಹಸ್ರನಾಮ, ಸೂರ್ಯ ನಮಸ್ಕಾರ ಎಲ್ಲ ಮಾಡಿಕೊಂಡು ಮನೆ ದೇವರನ್ನ ಹೆಚ್ಚಾಗಿ ಪ್ರಾರ್ಥನೆ ಮಾಡೋದ್ರಿಂದ ಸ್ವಲ್ಪ ಈ ದೋಷಗಳ ನಿವಾರಣೆ ಮಾಡಿಕೊಂಡು ಮುಂದೆ ಜೀವನಕ್ಕೆ ಸ್ವಲ್ಪ ಸರಿ ಮಾಡ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಎಷ್ಟು ಒಂದು ಸಣ್ಣ ಜಾತಕ ವಿಮರ್ಶೆಗಳಿದೆ. ವಿಡಿಯೋ.